ಹರೇ ಶ್ರೀನಿವಾಸ. ಭೂಪತಿ ವಿಠಲಾಂಕಿತ ಒಂದು ಹಾಡು. ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ. ಸುರನರರ ಖಳರ ಪರಿಪರಿ ಕರ್ಮವ ಹರಿಗೊಪ್ಪಿಸುವ ಮರುತ ಕಣಮ್ಮ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ. ಕರವ ಬಲ ಕೆತ್ತಿ ನಿಂತಿಹನು ಯಾರೇ ಪೇಳಮ್ಮಯ್ಯ, ಭರದಿಂದ ಚರಣಗಳೂರಿದ ನ್ಯಾರೇ ಪೇಳಮ್ಮಯ್ಯ. ದುರುಳ ಜನರ ಮೆಟ್ಟಿ ಶರಣರಿಗ ಭಯವ ಕರೆದುಕೊಡುವ ಬಹು ಕಾರುಣಿ ಕಣಮ್ಮ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ. ಬಿಂಕದಿ ಮುಖವ ತಿರುಗಿದನು ಯಾರೇ ಪೇಳಮ್ಮಯ್ಯ, ಟೊಂಕದಿ ಎಡಗೈ ಇಟ್ಟಿಹನು ಯಾರೇ ಪೇಳಮ್ಮಯ್ಯ. ಕಿಂಕರರೆಡಬಲ ಅಂಕದೊಳೋಪುವ ಡೊಂಕನಾದ ನಿಷ್ಕಳಂಕ ಕಣಮ್ಮ, ಎರಡೂ ಕೈ ಮುಗಿದು ಬೇಡುವ ನಾರೇ ಪೇಳಮ್ಮಯ್ಯ, ಎರಡೂ ಕೈ ಮುಗಿದು ಬೇಡುವ ನಾರೇ ಪೇಳಮ್ಮಯ್ಯ. ಚಲುವ ಸರ್ವಾಂಗ ಲಕ್ಷ್ಮಣನಾರೇ ಪೇಳಮ್ಮಯ್ಯ, ಚಲುವ ಸರ್ವಾಂಗ ಲಕ್ಷ್ಮಣ ನಾರೇ ಪೇಳಮ್ಮಯ್ಯ. ಹಲವು ಫಲಗಳ ನೀಡುವ ನಾರೇ ಪೇಳಮ್ಮಯ್ಯ. ಸುಲಭ ಭೂಪತಿ ವಿಠಲನ ಪ್ರಿಯ ಪದ ಕುಂಡಲೀಪುರ ದೊರೆಯುವನು ಕಣಮ್ಮ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ. ಸುರನರರ ಖಳರ ಪರಿಪರಿ ಕರ್ಮವ ಹರಿಗೊಪ್ಪಿಸುವ ಮರುತ ಕಣಮ್ಮ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ, ಎರಡೂ ಕೈ ಮುಗಿದು ಬೇಡುವನಾರೆ ಪೇಳಮ್ಮಯ್ಯ ಪೇಳಮ್ಮಯ್ಯ. ಹರೇ ಶ್ರೀನಿವಾಸ.